ಅಡ್ಗೆ ಮಾಡಕ್ ಬೇಕು ಪಾತ್ರೆ,
ಜ್ವರ ಬಂದಂಗೆ ನುಂಗ್ಬೇಕು ಮಾತ್ರ.
ಎಲ್ರಿಗೂ ನಮಸ್ಕಾರ. ನಮ್ದಿರೋದು ಮಂಡ್ಯ ಜಿಲ್ಲೆ. ನೋಡ್ತೀರಿ, 5 ನಿಮಿಷಕ್ಕೆ ಮಾದೇಶ್ವರಂ ದೇವಸ್ಥಾನಕ್ಕೆ ಹೋಗ್ತೀವಿ.
ಹೌದು, ಮಹದೇಶ್ವರನ ದೇವಸ್ಥಾನಕ್ಕೆ ಹೋಗ್ತೀವಿ. ಆದರೆ ಚಾಮರಾಜನಗರ ಜಿಲ್ಲೆಯಲ್ಲಿರೋ ಮಲೆ ಮಹದೇಶ್ವರನ ದೇವಸ್ಥಾನಕ್ಕಲ್ಲ, ನಮ್ಮೂರಿಂದ ಹತ್ತಿರ ಇರುವಂತಹ ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕು ಬನ್ನೂರು ಹೋಬಳಿ ಅರಟೆಕೊಪ್ಪಲು ಹಾಗೂ ವಡಗಳ್ಳಿ ಮಧ್ಯೆ ಇರುವಂತಹ ಮಾದಪ್ಪನ ದೇವಸ್ಥಾನಕ್ಕೆ.
ಹೋಗ್ತಕ್ಕಂಥ ದೇವಸ್ಥಾನದಲ್ಲಿ ನಡೆಯುವಂಥ ಜಾತ್ರೆ ದೀಪಾವಳಿ ಇದ್ರ ಶುರುವಾದ್ರೆ 9 ದಿನ ತುಂಬಾ ಅದ್ದೂರಿಯಾಗಿ ನಡೀತದಂತೆ.
9 ದಿನದಲ್ಲಿ ಇವತ್ತು ಕೊನೆಯ ದಿನ. ಇವತ್ತು ದೇವರನ್ನು ಕುಣಿಸಿ ನಲಿಸಿ ತುಂಬ ವಿಜೃಂಭಣೆಯಿಂದ ಊರಿಗೆ ಕಳಿಸ್ಕೊಡ್ತಾರೆ. ಇವತ್ತು ಅದು ಹೇಗೆ ನಡೆಯುತ್ತೆ, ಅಲ್ಲಿ ವಿಜೃಂಭಣೆ ಹೇಗಿರುತ್ತೆ ಅನ್ನೋದನ್ನು ನಿಮಗೆಲ್ಲ ತೋರಿಸ್ಕೊಡ್ತೀನಿ. ಬನ್ನಿ ಹೋಗೋಣ.
ಸ್ನೇಹಿತರೆ, ಇವಾಗ ನಿಂತಿರತಕ್ಕಂಥ ಜಾಗದಲ್ಲೇ ದೇವ್ರಿಗೆ ಹೂವು ಒಂಬಳೆ ಆಗಿ ಇಲ್ಲಿಂದಲೇ ಹೋಗುವಂಥದ್ದು. ನೋಡ್ಬೋದು, ಎಲ್ಲ ಆಲ್ರೆಡಿ ರೆಡಿ ಮಾಡೋರೆ. ಇನ್ನೇನೋ ದೇವ್ರು ಬರುವಂಥ ಸಮಯ.
ಸರಿಯಾಗಿ 12 ಗಂಟೆ ರಾತ್ರಿಗೆ ದೇವ್ರು ಇಲ್ಲಿಗೆ ಬಂದು ಹೂವು ಅಂಬಳೆಯಾಗಿ ನಂತರ ದೇವಸ್ಥಾನದ ಕಡೆಗೆ ಹೋಗುತ್ತೆ. ಅದೆಲ್ಲ ನಿಮ್ಗೆ ತೋರಿಸ್ತೀನಿ. ಊರೊಳಗೆ ಹೋಗ್ತಿದ್ದಂಗೆ ಅಲ್ಲಿ ಲೈಟಿಂಗ್ಸ್ ನೋಡಿ ನಮಗಂತೂ ತುಂಬ ಖುಷಿ ಆಯಿತು. ಯಾಕೆ ಅಂತಂದರೆ ಯಾವ ಅರಮನೆಗೂ ಕಮ್ಮಿಯಾಗಿ ಅಲ್ಲಿ ಲೈಟಿಂಗ್ಸ್ ಇರಲಿಲ್ಲ, ತುಂಬ ಅದ್ಧೂರಿಯಾಗಿ ನಡೀತಾ ಇತ್ತು. ಜೊತೆಗೆ ತಮಟೆಗಳ ಮೇಳ ಹಾಗೂ ಬೊಂಬೆ ಕುಣಿತ ಇದೆಲ್ಲವೂ ಕೂಡ ನಮ್ಮ ಕಣ್ಣಿಗೆ ಬೀಳ್ತು. ಜೊತೆಗೆ ಅದೇ ಸಮಯಕ್ಕೆ ದೇವರು ನಾವು ನಿಮಗೆ ತೋರಿಸಿದ್ರು ಅದೇ ಜಾಗಕ್ಕೆ ಹೂವಂಬಳೆ ಆಗೋಕೆ ಹೋಗ್ತಾ ಇತ್ತು. ಬರುವಂಥ ಜನ ತುಂಬ ಜನ ಬರ್ತಾನೆ ಇದ್ದರು. ಜೊತೆಗೆ ಇಲ್ಲಿ ಎತ್ತುಗಳು ಮೆರವಣಿಗೆ ಮಾಡ್ತಾಯಿದ್ರು. ಅದರಲ್ಲಿ ಪೂಜೆ ಕುಣಿತ ಅಂತೂ ತುಂಬ ಸುಂದರವಾಗಿತ್ತು. ಎತ್ತುಗಳನ್ನು ಹಾಗೂ ರಾಸುಗಳನ್ನು ದುಡಿಮೆಗಾಗಿ ಮಾತ್ರ ನೋಡದೆ ಸಾಂಸ್ಕೃತಿಕ ಭಾಗವಾಗಿ ಹಾಗೂ ಧಾರ್ಮಿಕತೆಯ ಭಾಗವಾಗಿ ಹಾಗೂ ಸಂಪತ್ತಿನ ಭಾಗವಾಗಿ ಕೂಡ ನೋಡುವುದು ನಮ್ಮ ಸಂಸ್ಕೃತಿ. ನಾವಿಬ್ಬರು ದೇವ್ರ ನೋಡೋಣ ಅಂದ್ಬಿಟ್ಟು ಜಾತ್ರೆ ಒಳಗಡೆ ಬಂದು ಅಲ್ಲಿ ನಮ್ಮ ಪ್ರೊಡ್ಯೂಸರ್ ಸಿಕ್ಬಿಟ್ರು. ನಮ್ಮ ಪ್ರೊಡ್ಯೂಸರ್ ಕಾಣಿಸ್ತಿದ್ದಂಗೆ ನಮ್ಗೆ ಜೋಶ್ ಜಾಸ್ತಿ ಆಗೋಯ್ತು. ಜೊತೆಗೆ 3 ಜನ ಸೇರ್ಕೊಂಡು ಒಂದು ಡೈಲಾಗ್ ಕೂಡ ಬಿಟ್ಬಿಟ್ಟ.
ಅಡ್ಗೆ ಮಾಡಕ್ ಬೇಕು ಪಾತ್ರೆ,
ಜ್ವರ ಬಂದಾಗ ನುಂಗ್ಬೇಕು ಮಾತ್ರ.
ಫುಲ್ ರಸದೆ ಮಾದಪ್ಪನ ಜಾತ್ರೆ.
ನಮ್ಮ ಪ್ರೊಡ್ಯೂಸರ್ ಹೇಳ್ದಂಗೆ ಜನ ಅಂತೂ ತುಂಬ ರಶ್ ಇದ್ರು. ಬರೋ ಜನ ಬರ್ತಾನೇ ಇದ್ದರು. ಕೊನೆಗೆ ಮೂರು ಜನ ಸೇರ್ಕೊಂಡು ಜಾತ್ರೆ ನೋಡೋಣ ಅಂದ್ಕೊಂಡು ಜಾತ್ರೆ ಒಳಗಡೆ ಹೋದೋ. ಆಮೇಲೆ ಎಲ್ಲ ಬರೀ ಜಾತ್ರೆ ಜಾತ್ರೆ ಜಾತ್ರೆ.
ಅಣ್ಣ ಜಿಲೇಬಿ ಹಾಕ್ತಾ ಇದ್ದ, ಅವನ ಮುಖದಲ್ಲಿ ಸ್ಮೈಲ್ ನೋಡ್ಕೊಂಡು ನಿಂತಿದ್ದೋ. ಈಗ ದೇವಸ್ಥಾನದ ಹತ್ರ ದೇವ್ರು ನೋಡೋಕೊಮ ಬರೀ ಎಲ್ಲ.
ದೇವ್ರ ದರ್ಶನ ಎಲ್ಲ ಮುಗಿಸಿ ಬಸಪ್ಪನ ಶರಣ ಮಾಡ್ಕೊಂಡು ದೇವಸ್ಥಾನದಿಂದ ಹೊರಗಡೆ ಬಂದಾಗ ಯಾರಿಗೂ ಎದುರ್ದಿರೋ ಸಚಿ ಇವ್ರಿಗೆ ಎದುರ್ಬಿಟ್ಟ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ದೇವಸ್ಥಾನದಿಂದ ಹೊರಗಡೆ ಬಂದಮೇಲೆ ನಮ್ಮ ಪ್ರೊಡ್ಯೂಸರು ಚಳಿ ಹಿಡಿತದೆ ಬನ್ನಿ ಪಾನಿಪುರಿ ಕೊಡಿಸ್ತೀನಿ ಅಂತ ಪಾನಿಪುರಿ ಕೊಡಿಸಿ ಅವರೇ ಕೂಡ ದುಡ್ಡು ಕೊಟ್ಬಿಟ್ರು. ನಮ್ಮೂರು ವೆಂಕಟೇಶಣ್ಣನ ಹತ್ರ ಖಾರಪುರಿ ತಗೊಂಡು ದೇವರು ಹೂವು ಅಂಬಳೆ ಆಗೋ ಕಡೆ ಹೊರಡಬೇಕಿತ್ತು. ಆ ಟೈಮಲ್ಲಿ ನಾವು ಮಾಡಿದ ಕಾಮಿಡಿಗೆ ಅಣ್ಣನ ಬಿದ್ದು ಬಿದ್ದು ನಗ್ತಿದ್ದ. ಹೆಸರು ಮೈಸೂರು ಪಾಕ್ ಕಟ್ಟಿದ ಅಣ್ಣವಾಸಿ ಮುರ್ಕೊಬಿಟ್ಟ. ಲೈಟಿಂಗ್ಸಲ್ಲಿ ಎಲ್ಲ ಆಟಗಳು ಜಗಮಗಿಸ್ತಾ ಇತ್ತು. ಒಂದು ಸ್ವಲ್ಪ ಹೊತ್ತು ಎಲ್ಲ ಆಟಗಳನ್ನು ನೋಡ್ಕೊಂಡು ನಂತರ ದೇವರು ಹೂವು ಅಂಬಳೆ ಮಾಡೋ ಕಡೆ ಹೊರಟು. ನಮ್ಮ ಥರನೇ ತುಂಬ ಜನ ಕಾಲುವೆ ಹತ್ರ ಹೋಗ್ತಾಯಿದ್ರು. ನಾವು ಹೋಗೋ ಅಷ್ಟರಲ್ಲಿ ದೇವರಿಗೆ ಹೂವು ಅಂಬಳೆ ಎಲ್ಲ ಶುರು ಮಾಡಿದರು.
ದೇವರೆಲ್ಲನೇ ತೊಳೆದು ಬೆಳಗಿ ಅಲಂಕಾರ ಮಾಡಬೇಕಾದ್ರೆ ದೇವ್ರನ್ನ ತುಂಬ ಹತ್ರದಿಂದ ನೋಡಿದೆ. ನನಗಂತೂ ತುಂಬ ಪುಣ್ಯ ಮಾಡೋನು ಅನ್ನಿಸ್ಬಿಡ್ತು. ಈಗ ನೀವು ನೋಡ್ತಾ ಇರೋದು ಬಸವ ವಾಹನ. ಪಕ್ಕದಲ್ಲೇ ಹುಲಿ ವಾಹನನ ಅಲಂಕಾರ ಮಾಡ್ತಾ ಇದ್ದಾರೆ. ಇದ್ರ ಸ್ಪೆಷಾಲಿಟಿ ಏನಪ್ಪ ಅಂತಂದರೆ, ಈ ಮೆರವಣಿಗೆ ಟೈಮಲ್ಲಿ ಬಸವಪ್ಪನ ಎತ್ತಿ ಮೇಲಕ್ಕೂ ಕೆಳಕ್ಕೂ ಎಸಿತಾ ಇರ್ತಾರೆ. ನನಗಂತೂ ಮೊದಲನೇ ಸಲ ನೋಡಿದಾಗ ಗಾಬರಿ ಆಗ್ಬಿಟ್ಟಿತ್ತು.
ಯಾವ ದಾರ್ವೆ ಸರಿ ಇಲ್ಲ ಅನ್ಸುತ್ತೆ ಅದು.
ಒಂದು ಕಡೆ ತೇರು ಅಲಂಕಾರ ಮಾಡ್ತಾಯಿದ್ರೆ ಭಕ್ತಾದಿಗಳೆಲ್ಲ ಬಂದು ಮಾದಪ್ಪ ನೋಡೋಕ್ಕೋಸ್ಕರ ಸೇರ್ತಾಯಿದ್ರು. ಕೊನೆಗೆ ತೇರೆಲ್ಲ ಅಲಂಕಾರ ಮಾಡಿ ಬಸವ ವಾಹನ ಹಾಗೂ ಹುಲಿ ವಾಹನಕ್ಕೆಲ್ಲ ಹೂವಿನಿಂದ ಅಲಂಕಾರ ಮಾಡಿ ಪೂಜೆ ಮಾಡಿ ದೇವ್ರನ್ನ ಎತ್ತೋಷ್ಟು ಸಮಯ ಬಂದೇ ಬಿಡ್ತು. ಕೊನೆಗೆ ದೇವರಿಗೆ ಹೂವು ಹೊಂಬಾಳೆ ಎಲ್ಲ ಮುಗಿದು ಮಂಗಳಾರತಿ ನಡೀತಾ ಇತ್ತು. ಇನ್ನೊಂದು ಕಡೆ ಬಾಯಿ ಬೀಗ ಚುಚ್ತಾ ಇದ್ರು. ನೋಡ್ತಾ ನೋಡ್ತಾ ಇದ್ದಂಗೆ ದೇವ್ರನ್ನ ಎತ್ತಿ ಹುಲಿ ವಾಹನದ ಮೇಲೆ ಮಡಗೇ ಬಿಟ್ರು. ಇಲ್ಲಿಂದ ಶುರುವಾದ ಮೆರವಣಿಗೆ ಬೆಳಗಿನ ಜಾವ 5 ಗಂಟೆ ತನಕ ನಡೆಯುತ್ತೆ. ದೇವರು ಹತ್ರ ಆಗ್ತಿದ್ದಂಗೆ ಡೊಳ್ಳು ಕುಣಿತ, ಪಟಾಕಿ ಶಬ್ದ, ಕಣ್ಣಿಗೆ ಆನಂದವೋ ಆನಂದ.
ಮಾದಪ್ಪ ನೋಡೋಕೆ ಕಾಯ್ತಾ ಇರೋ ಜನ, ಭಕ್ತರನ್ನ ನೋಡೋಕೆ ಅಂತ ಬಂದ ಮಾದಪ್ಪ. ಇನ್ನು ಶುರು ಬಸವ ವಾಹನದ ಆರ್ಭಟ. ಹುಲಿಯ ವಾಹನದ ಮೇಲೆ ಮಾದಪ್ಪನ ನೋಡಿ, ಶೃಂಗಾರವಾಗಿರೋ ಈ ತೇರ್ ಮೇಲೆ ಮಾದಪ್ಪನ ನೋಡಿ ನನಗೊಂದು ಹಾಡು ನೆನಪಾಯಿತು. ತೇರು ಸಿಂಗಾರ, ಕಳಸ ಬಂಗಾರ, ಹುಲಿಯೇ ಸಿಂಗಾರ, ಹುಲಿಯು ಸಿಂಗಾರ, ಹುಲಿಯ ಮೇಲೆ ಮಾದೇವನೇ ಸಾಕಾರ. ಈ ವಿಡಿಯೋವನ್ನು ನೋಡ್ತಾ ಇರುವಂಥ ಎಲ್ಲ ನನ್ನ ಸ್ನೇಹಿತರಿಗೂ ವಿನಂತಿ, ಇದೇ ರೀತಿ ಸ್ವಾರಸ್ಯಕರವಾದಂತಹ ವಿಡಿಯೋಗಳನ್ನು ನಿಮ್ಮ ಮುಂದೆ ಇಡ್ತಾ ಇರ್ತೀವಿ. ದಯವಿಟ್ಟು ನಮ್ಮ MMM production YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.